ಉತ್ತರ Karnataka ದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಕೊಪ್ಪಳ ಜಿಲ್ಲೆಯ ಹುಲಿಗಿಯಲ್ಲಿ ಶನಿವಾರ ಲಕ್ಷಾಂತರ ಭಕ್ತರ ಸಮಾಗಮ. ಭಾರತ ಹುಣ್ಣಿಮೆ ಅಂಗವಾಗಿ ರಾಜ್ಯ ಹಾಗೂ ಹೊರರಾಜ್ಯಗಳ ಭಕ್ತರು ಹುಲಿಗಿಯಲ್ಲಿ ಹುಲಿಗೆಮ್ಮ ದೇವಿಯ ದರ್ಶನ ಪಡೆದರು. ಈ ಭಾಗದಲ್ಲಿ ಭರತ ಹುಣ್ಣಿಮೆಯನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಭಕ್ತರು ಮನೆಯಲ್ಲಿ ಹೋಳಿಗೆ ಮಾಡಿ ದೇವಿಗೆ ನೈವೇದ್ಯ ಅರ್ಪಿಸುತ್ತಾರೆ. ಹುಲಿಗೆಮ್ಮ ದೇವಿ ಸನ್ನಿಧಿಯಲ್ಲಿ ಮಾಡಿದಂತಹ ಅಡುಗೆ ಜೋಗಮ್ಮರಿಗೆ ಅರ್ಪಿಸಿ ನಮಸ್ಕರಿಸುವಂತಹ ಪದ್ಧತಿ ಮೊದಲಿನಿಂದಲೂ ಇದೆ. ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ನಂತರ ದೇವಿಯ ದರ್ಶನ ಪಡೆದರೆ ಸಂಕಷ್ಟಗಳು ನಿವಾರಣೆಯಾಗುತ್ತವೆ ಎನ್ನುವ ನಂಬಿಕೆ ಭಕ್ತರದ್ದು. ನೂರಾರು ವರ್ಷಗಳಿಂದ ಇಂತಹ ಸಂಪ್ರದಾಯ ಇದೆ. ಆದರೆ ಈ ಬಾರಿ ಹುಲಿಗೆಮ್ಮ ದೇವಿ ದರ್ಶನಕ್ಕೆ ಬಂದ ಭಕ್ತರು ಬರಗಾಲದಿಂದ ಸಂಕಷ್ಟಕ್ಕೆ ಸಿಲುಕಿದ್ರು. ಮಳೆ ಕೊರತೆಯ ಕಾರಣದಿಂದ ತುಂಗಭದ್ರಾ ಜಲಾಶಯದಲ್ಲಿ ನೀರಿನ ಅಭಾವವಿರುವ ಕಾರಣ ಜನರಿಗೆ ಪುಣ್ಯಸ್ನಾನ ಮಾಡಲು ಬರಗಾಲದ ಬರೆ ತಟ್ಟಿತು.
ಸೀಗಿ ಹುಣ್ಣಿಮೆಯಿಂದ ಭಾರತ ಹುಣ್ಣಿಮೆವರೆಗೂ ಒಟ್ಟು 5 ಹುಣ್ಣಿಮೆಗೆ ಮಾತ್ರ ಎಲ್ಲ ಭಕ್ತಾದಿಗಳು ಪ್ರತಿ ತಿಂಗಳು 5 ಹುಣ್ಣಿಮೆಯನ್ನ ಪ್ರತಿ ತಪ್ಪಲಾರ್ದಂಗೆ ಈ ದೇವಸ್ಥಾನಕ್ಕೆ ಬಂದು ದೇವಿಯ ದರ್ಶನವನ್ನು ಪಡೆದುಕೊಳ್ತಾರೆ.
ಹುಲಿಗೆಗೆ ಬಂದ ಪ್ರತಿ ಭಕ್ತರು ದೇವಿ ಸನ್ನಿಧಿಯಲ್ಲಿ ಕುಂಕುಮ ಮತ್ತು ಭಂಡಾರವನ್ನು ಕಡ್ಡಾಯವಾಗಿ ಖರೀದಿ ಮಾಡ್ತಾರೆ. ಭಂಡಾರ ಖರೀದಿ, ನದಿ ದಂಡೆಯಲ್ಲಿ ಪೂಜೆ, ಅಲ್ಲೇ ಊಟ, ಬೆಂಡು ಬತ್ತಾಸು ಖರೀದಿ ಭರಾಟೆಯು ಜೋರಾಗಿತ್ತು. ದೇವಿಯ ಸನ್ನಿಧಿಗೆ ತರಹೇವಾರಿ ಹೂಗಳಿಂದ ಮಾಡಿದ್ದ ಅಲಂಕಾರಕ್ಕೆ ಭಕ್ತರು ಮನಸೋತರು.
ಪ್ರತಿಯೊಂದು ಮನೆಯಲ್ಲೂ ಸಹಿತ ಇವತ್ತು ಸಿಹಿ ಅಡಿಗೆ ಮಾಡಿ ಅಮ್ಮಗೆ ನೈವೇದ್ಯ ಮಾಡುವಂಥ ಒಂದು ಸಂಪ್ರದಾಯ ಅದು ಉತ್ತರ Karnataka ದಲ್ಲಿ ಹಾಗೂ ನಮ್ಮ ಮಹಾರಾಷ್ಟ್ರದಲ್ಲೂ ಸಹಿತ ಇದು ಹೆಚ್ಚು ಪ್ರಚಲಿತ ಆಗ್ತಾ ಇದೆ. ಹಾಗಾಗಿ ಈ ನಮ್ಮ ಹುಲಿ ಕ್ಷೇತ್ರದಲ್ಲಿ ಸಹಿತ ಆ ದಿನದಂದು ಗುಗ್ಗರಿ ಮುಟ್ಟುವ ಕಾರ್ಯಕ್ರಮ ಅಂತ ಒಂದು ರಾತ್ರಿ 8:30ಗೆ ಅದೊಂದು ಕಾರ್ಯಕ್ರಮ ಮಾಡ್ತಾರೆ ಭಕ್ತಾದಿಗಳಿಗೆ ಗುಗ್ಗರಿ ಮುಟ್ಟೋ ಕಾರ್ಯಕ್ರಮ ಅಂತ.
ದೇವಸ್ಥಾನಕ್ಕೆ ಪ್ರತಿ ವರ್ಷವೂ ಕೋಟ್ಯಾಂತರ ರೂಪಾಯಿ ಆದಾಯ ಬರುತ್ತದೆ. ಆದಾಯಕ್ಕೆ ತಕ್ಕಂತೆ ಭಕ್ತರಿಗೆ ಕೆಲವೊಂದು ಸೌಲಭ್ಯಗಳನ್ನು ಕಲ್ಪಿಸುವಂತಹ ಕೆಲಸವೂ ಆಗಬೇಕು ಎಂದು ಕೆಲವು ಭಕ್ತರು ಅಭಿಪ್ರಾಯಪಟ್ಟರು.